ಅದೇ ಸಮಸ್ಯೆ, ನೀ ಒಂದೆರಡು ಕಡೆ ಸಾಧನೆ ಮಾಡ್ಲಿಲ್ಲ ಮಾರಾಯ, ಯಾವ್ದು ಹೇಳ್ತೀಯ ಅಂತದೇನಪ್ಪ.
ಆಗಲ್ಲ.
ಇದು ಹಬ್ಬವು
ಏ ಪುಣ್ಯಾತ್ಮ,
ಕಾಳಿಂಗ ಆಗುದಿಲ್ಲ.
ಅಭಿನಯಕ್ಕೆ ಮಾತ್ರ ಹೇಳಿದ್ದ ಸಹಕಾರ.
ಅಭಿನಯಕ್ಕೆ
ಅಂತ ಸಾಕ ಇಂತ ತಗೋತಿಲ್ಲ, ನನಗೆ ಕೊಡುದಿಲ್ಲಲ್ಲ, ಸ್ವಲ್ಪ ಹೆಚ್ಚು ಕೊಡು, ಮಾಡು ಮಾಡು.
ಅದೇ ಸಮಸ್ಯೆ, ನೀ ಒಂದೆರಡು ಕಡೆ ಸಾಧನೆ ಮಾಡ್ಲಿಲ್ಲ ಮಾರಾಯ, ಯಾವ್ದು ಹೇಳ್ತೀಯ ಅಂತದೇನಪ್ಪ.
ಆಗಲ್ಲ.
ನೀ ಸಾಧನೆ ಮಾಡಿದ್ರೆ ನೆನ್ಪುಂಟ ನಿಂಗೆ ಇದೆಲ್ಲ ಮಾಡಿದೆ ಅಂತೇಳಿ ಈಗ.
ಆಗಲ್ವ? ಸಣ್ಣ ಪುಟ್ಟದ್ದೆಲ್ಲ ಹೇಳಿದ್ರೆ ನೆನಪಾಗುವುದಿಲ್ಲ.
ಅದೇ ಅದೇ ನೀನು ಬಿಗೂ ಸಾಧನೆ ಎಲ್ಲಿ ಮಾಡುತ್ತೆ ಹೇಳ, ಅದೇ ನೆನಪಾಗ್ತದೆ ಅವರಿಗೆ.
ಒಳ್ಳೆ ಗಟ್ಟಿ ಸಾಧನೆ ಅದು. ಹಾ ಅಲ್ವಾ?
ಹೌದೌದು.
ಒಂದು ಕೆಲಸ ಮಾಡು, ಇದು ಕಾಳಿಂಗ ಮರ್ದನ ಹಾವು ಹಿಡಿದಿದ್ದು
ಹಾ ಹಾ, ಅದು ಹೇಳಿದ್ರು ಒಪ್ತಾರೆ ಒಪ್ತಾರೆ, ಬಾಲ್ ತೆಗಿತಾರೆ.
ಅಲ್ವಾ?
ಒಳ್ಳೆ ವಿಷಯ ಅದ.
ಒಳ್ಳೆ ವಿಷಯ, ಗಟ್ಟಿ ಉಂಟು ಎಲ್ಲ
ಹೌದೌದು, ಹೇಳಿ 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 ಹೇಳಿ. ಎಂತ ಅದ್ಭುತ ಅಭಿನಯ ಮಾರಾಯ, ನನಗಂತೂ ಬಹಳ ಸಂತೋಷ ಆಗ್ತಾ ಉಂಟು.
ಹಾ ಹೌದು ಮಾರ್ರೆ.
ಇಲ್ವಾ?
ಈಗ ಇನ್ನ ಮಾಡ್ಲೇಬೇಕು ನೀನೀಗ.
ಅಲ್ಲ, ಮಾಡ್ತೇನೆ.
ಕಾಳಿಂಗ ಮರ್ದನ ಹೇಳಿ ಮಾಡ್ಬೇಕು.
ಆದ್ರೆ ಒಂದು ಈ ಅಭಿನಯ ಪರಿಣಾಮ ಆಗಬೇಕು ಅಂತಾದ್ರೆ ಸರಿಯಾದ ರೀತಿ ಸಹಕಾರ ಬೇಕು, ನೀನೇ ಕೊಡ್ಬೇಕು.
ಹಾ ಹಾ ಹಾ, ಸಾಕರ ಎಂತಗೆ ಏನು?
ಈ ಅಭಿನಯ ಸರಿಯಾಗಬೇಕಿದ್ರೆ ಒಂದು ಕಾಳಿಂಗ ಬೇಕು, ಕಾಳಿಂಗ.
ಹಾ, ಕಾಳಿಂಗ ಬೇಕಲ್ಲ.
ಹೌದೌದು,
ಕಾಳಿಂಗ ಅಂದ್ರೆ ಯಾರು? ಇಲ್ಲಿ ಯಾರಿದ್ರು ಮರ ಕಾಳಿಂಗ?
ಮತ್ತೆಲ್ಲ ಹುಡ್ಕುದು ಬೇಡವಾ, ನೀನೇ ಇದ್ದೀಯಲ್ಲ, ನೀನೇ ಒಂದು ಕಾಳಿಂಗನ ಮಾಡು.
ಮತ್ತೆ ಇದು ಇದು ಕಾಳಿಂಗನ, ಇದು ಹಬ್ಬವು
ಮತ್ತೆಂತ ಏ ಪುಣ್ಯಾತ್ಮ,
ಕಾಳಿಂಗ ಆಗುದಿಲ್ಲ.
ಅಭಿನಯಕ್ಕೆ ಮಾತ್ರ ಹೇಳಿದ್ದ ಸಹಕಾರ ಪರಿಣಾಮ.
ಅಭಿನಯಕ್ಕೆ ಸಹಕಾರ ಒಳ್ಳೇದಾಗುದಿಲ್ಲ, ಬೇಡಾಗುತ್ತ ಅಂತ.
ನಾ ಪ್ರಯತ್ನ ಮಾಡ್ತೇನೆ.
ಹೌದಾ?
ಹೌದೌದು. ಹಾ ಮಾಡುವ.
ಎಂತ ಇದೆ? ಹಾವು ನೋಡ್ತಿಲ್ಲ ಮನೆ. ಎಂತ ಒಳ್ಳೆ ಮಾರ್ರೆ, ಒಳ್ಳೆ ಅಡ್ಡಿಲ್ಲ.
ಏ ಬಾ.
ಕಾಳಿಂಗ ಹೋಯ್ತಲ್ಲ, ಕಾಳಿಂಗ ಸತ್ತೋಯ್ತು.
ಯಾರು ಹೇಳಿದ್ದ ಗೊತ್ತಲ್ವಾ?
ಎಂತ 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 ಸಾಕ? ಎಂತ ತಗತಿಲ್ಲ ನನಗೆ? ಕೊಡುದಿಲ್ಲ, ಸ್ವಲ್ಪ ಹೆಚ್ಚು ಕೊಡು, ಮಾಡು ಮಾಡು.
ಆ
ಬಾಬುದ್ರ, ನಂಗೆ ಎಂತ ಕೊಡುದು ಬೇಡ ನೀವು.
ಬಹುಜನರ ಅಪೇಕ್ಷೆಯ ಮೇರೆಗೆ ಮತ್ತೊಮ್ಮೆ.
ಎಲ್ಲರೂ ಕೇಳ್ತಾರೆ.
ಅದ್ಭುತವಾಗಿದೆ. ಇನ್ನೊಮ್ಮೆ ಇನ್ನೊಮ್ಮೆ.
ಅಣ್ಣ ನಮಸ್ಕಾರ, ನಂಗೆ ಎಂತ ಕೊಡುದಿಲ್ಲ.
ಏ ನೋಡು, ಅಭಿಮಾನಿ.
ಪಾಪಿ ಮಗ ನೋಡ, ನಮಗಾಗಿ ತುಂಬಿ ಏನ್ ಸಂತೋಷ. ನಮ್ ನೋವಾದ್ರೆ
ಕ್ರೂರ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ತೀರ ಕಾಣಿದೆ
ನಮಸ್ಕಾರ.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಹೆಡೆ ಮೆಟ್ಟಿ ಎಲ್ಲದ ಕಾಳಿಂಗಿಲ್ಲಿ. ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ತೀರ ಕಾಣಿದೆ.